Hi friends, welcome to KATHAARANJANI YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಷನ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬದುಕಿನ ಬಣ್ಣ ಬದಲಾದಾಗ ಭಾಗ 1. ದೊಡ್ಡದಾದ ಎರಡು ಅಂತಸ್ತಿನ ಮನೆ. ಮನೆ ಮುಂದೆ ಬಣ್ಣ ಬಣ್ಣದ ಹೂಗಳಿಂದ ತುಂಬಿದ ಹೂತೋಟ. ವಿವಿಧ ಬಣ್ಣದ ಗುಲಾಬಿ ಗಿಡಗಳು, ಅದರಲ್ಲಿ ಅರಳಿರುವ ರಾಶಿ ಹೂ ನೋಡುಗರ ಕಣ್ಣಿಗೆ ಹಬ್ಬವೇ ಸರಿ. ಅದೇ ಅರಮನೆಯಂಥ ಮನೆಯೊಳಗೆ ಮೆಟ್ಟಿಲು ಹತ್ತಿ ಹೋದರೆ ಎಡಕ್ಕೆ ಇರುವ ದೊಡ್ಡ ಕೋಣೆಯೊಳಗೆ ಕುಂಚ ಹಿಡಿದು ಸ್ಟ್ಯಾಂಡ್ ಮುಂದೆ ನಿಂತು ಚಿತ್ರ ಬಿಡಿಸುತ್ತಿರುವವಳ ಮುಖದಲ್ಲಿ ಇರುವ ಭಾವನೆ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿತ್ತು. ನೋವು, ಹತಾಶೆ ಆ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಬಣ್ಣಗಳೊಂದಿಗೆ ಸ್ನೇಹ ಬೆಳೆಸಿಕೊಂಡಿದ್ದವಳಿಗೆ ಹೊರ ಪ್ರಪಂಚದ ಬಗ್ಗೆ ತಿಳಿಯುವ ಆಸಕ್ತಿ ಉಳಿದಿರಲಿಲ್ಲ. ಕುಂಚ ಹಿಡಿದವಳ ಕೈಗಳು ನಡುಗುತ್ತಿತ್ತು. ಕಂಗಳು ತುಂಬಿ ಹರಿದ ನೀರು ಕದಪುಗಳ ಮೇಲೆ ಜಾರುತ್ತಿತ್ತು. ಇನ್ನು ತನ್ನಿಂದಾಗದು ಎಂಬಂತೆ ಕುಂಚ ಎಸೆದು ಬಿಡಿಸುತ್ತಿದ್ದ ಚಿತ್ರವನ್ನು ಎಸೆದು ಕಾಲಿಗೆ ಅಡ್ಡ ಸಿಕ್ಕ ಎಲ್ಲವನ್ನೂ ಹೊದ್ದು ಹೋಗಿ ಅಲ್ಲಿಯೇ ಇದ್ದ ಸೋಫಾದಲ್ಲಿ ಎರಡು ಕೈಗಳಿಂದ ಮುಖ ಮುಚ್ಚಿ ಕೂತಳು. ಕಣ್ಣಿಂದ ಹರಿಯುತ್ತಿರುವ ನೀರಿನ್ನೂ ನಿಂತಿರಲಿಲ್ಲ. ಅನುಭವಿಸಿದ ನೋವು ಮರೆಯಲು ಆಗದೆ ಪದೇ ಪದೇ ಸ್ಮೃತಿಪಟಲದಲ್ಲಿ ಹಾದು ಹೋಗುತ್ತಿತ್ತು. ಮುಖದ ಮೇಲಿದ್ದ ಕೈ ಸರಿಸಿ ಉಬ್ಬಿದ ಉದರದ ಮೇಲಿರಿಸಿಕೊಂಡು ಸೋಫಾಗೆ ಒರಗಿ ತಲೆ ಹಿಂದಕ್ಕೆ ಬಾಗಿಸಿ ಕಣ್ಣು ಮುಚ್ಚಿ ಕೂತಳು. ಬದುಕಿನಲ್ಲಿ ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿದ್ದಳು 22 ವರ್ಷದ ಹುಡುಗಿ ದೀಕ್ಷಾ. ಬೇಡವೆಂದರೂ ಮನಸ್ಸು ಹಿಂದಿನ ದಿನಗಳ ನೆನಪಿಗೆ ಜಾರಿತು. ಅಪ್ಪ, ಅಪ್ಪ, ಎಲ್ಲಿದ್ದೀರಾ? ಅಯ್ಯೋ ಬೇಗ ಬನ್ನಿ, ನಂಗೆ ಕಾಲೇಜ್ಗೆ ತಡ ಆಗ್ತಿದೆ. ಇರು ಮಗಳೇ, ಬಂದೆ, ಒಳಗಡೆಯಿಂದ ತಯಾರಾಗುತ್ತಲೇ ನುಡಿದರು ಶಿವರಾಮರು. ಶಿವರಾಮ್ ಮಾಲತಿ ದಂಪತಿಗಳ ಮೂರು ಹೆಣ್ಣು ಮಕ್ಕಳಿರುವ ಪುಟ್ಟ ಕುಟುಂಬ. ಶಿವರಾಮರು ದಿನಸಿ ಅಂಗಡಿ ನಡೆಸುತ್ತಿದ್ದರೆ ಮಾಲತಿ ಅವರು ಅಪ್ಪಟ ಗೃಹಿಣಿ. ಓದು ಬರಹ ಬಾರದು. ಪುಟ್ಟ ಮನೆಯ ಜೊತೆ ಗಂಡ ಮಕ್ಕಳೇ ಪ್ರಪಂಚ ಆಕೆಗೆ. ಗಂಡ ಅಥವಾ ಮಕ್ಕಳು ಇರದೆ ಎಲ್ಲಿಗೂ ಒಂಟಿಯಾಗಿ ಹೋದವರಲ್ಲ ಮಾಲತಿ. ಮೂರು ಹೆಣ್ಣು ಮಕ್ಕಳಲ್ಲಿ ದೊಡ್ಡವಳು ದಿವ್ಯಾ. ಪದವಿ ಮುಗಿಸಿ ಹಣಕಾಸು ಸಂಸ್ಥೆಯೊಂದರಲ್ಲಿ ಲೆಕ್ಕ ಪರಿಶೋಧಕಿ. ಕೊನೆಯವಳು ದೀಪಾ, ಪ್ರಥಮ PUC ಓದುತ್ತಿರುವ ಆ ಮನೆಯ ನಂದಾದೀಪ. ಎರಡನೆಯವಳು ದೀಕ್ಷಾ, ಪದವಿಯ ಕೊನೆಯ ಪರೀಕ್ಷೆಯ ಕೊನೆಯ ದಿನ ಅಪ್ಪನ ಜೊತೆ ಕಾಲೇಜಿಗೆ ಹೋಗಲು ತಯಾರಾಗಿ ಮನೆ ಹೊರಗಡೆ ನಿಂತಿದ್ದಾಳೆ. ಎಷ್ಟೊತ್ತು ಬೇಕಪ್ಪ ನಿಮಗೆ, ನನಗೆ ತಡ ಆಗುತ್ತೆ, ಅಪ್ಪನ ಜೊತೆ ಮುನಿಸಿಕೊಂಡಿದ್ದಳು ದೀಕ್ಷಾ. ಇದೇನು ಮನೆಯವರಿಗೆ ಹೊಸತಲ್ಲ. ಅವಳು ಎದ್ದು ರೆಡಿಯಾಗಿ ಮನೆಯ ಹೊಸ್ತಿಲು ದಾಟಿ ಅಪ್ಪನಿಗೆ ಕೂಗು ಹಾಕುವುದು ದಿನಾ ನಡೆಯುವಂಥದ್ದೇ. ನಿಂಗೇನು ನಿನ್ನ ಕಾಲೇಜ್ ದಾರಿ ಗೊತ್ತಿಲ್ವಾ, ಯಾವಾಗಲೂ ಅಪ್ಪನೇ ಬೇಕಾ ನಿಂಗೆ, ಕೇಳಿದರು ಮಾಲತಿ.
ನಿಂಗೆ ಹೊಟ್ಟೆ ಕಿಚ್ಚು ಅಲ್ವಾ ಅಮ್ಮ? ನೀನು ಎಷ್ಟು ಹೇಳಿದ್ರೂ ಅಷ್ಟೇ, ನಾನು ಅಪ್ಪನ ಜೊತೆನೇ ಕಾಲೇಜ್ಗೆ ಹೋಗೋದು. ಅದೂ ಅಲ್ಲದೆ ಇವತ್ತು ಕಾಲೇಜಿನ ಕೊನೆ ದಿನ ಗೊತ್ತಾ? ಸದಾ ಅರಳು ಉರಿದಂತೆ ಮಾತಾಡುವ ದೀಕ್ಷಾ ಅವಳ ಅಮ್ಮನ ಬಾಯಿ ಮುಚ್ಚಿಸಿದಳು. ಅಮ್ಮ, ನೀನ್ಯಾಕೆ ಮಾತಾಡಿ ಕೆಟ್ಟವಳಾಗ್ತೀಯಾ? ನೀನು ಎಷ್ಟು ಹೇಳಿದ್ರೂ ಅಷ್ಟೇ, ದೀಕ್ಷಾ ಒಬ್ಬಳೇ ಬಸ್ಸಲ್ಲಿ ಕಾಲೇಜ್ಗೆ ಹೋಗಲ್ಲ ನುಡಿದಳು ದೀಕ್ಷಾ ಅಕ್ಕ ದಿವ್ಯಾ. ಅಕ್ಕ, ಈಗ ನಿಂಗೇನು ತೊಂದರೆ? ನನ್ನ ಅಪ್ಪನ ಜೊತೆನೇ ಹೋಗೋದಷ್ಟೇ. ಹೋಗು, ನಮಗೇನು? ಕಾಲೇಜ್ ಮುಗಿದ ಮೇಲೆ ಕೆಲಸಕ್ಕೆ ಹೋಗಬೇಕು ಅಲ್ವಾ? ಅವಾಗೇನು ಮಾಡ್ತಿ? ಎಲ್ಲಾದರೂ ದೂರ ಕೆಲಸ ಸಿಕ್ಕರೆ ಅಲ್ಲಿಗೂ ಕೂಡ ದಿನ ಅಪ್ಪನನ್ನೇ ಕರ್ಕೊಂಡು ಹೋಗ್ತೀಯಾ? ಹ್ಞೂ, ಹೋಗ್ತೀನಿ, ಅದರಲ್ಲೇನಿದೆ, ಅಪ್ಪ ಇರದೆ ನಾನು ಎಲ್ಲಿಗೂ ಹೋಗಲ್ಲ ಎಂದಳು ದೀಕ್ಷಾ. ಬಂದೆ ಮಗಳೇ, ನಡಿ ಹೊರಡೋಣ, ಬೈಕ್ ಹಿಡಿದು ಬಂದ ಶಿವರಾಮರು ಹೇಳಿದರು. ಇಬ್ಬರಿಗೂ ಸರಿಯಾಗಿದೆ, ಅವಳಿಗೆ ಅಭ್ಯಾಸ ಮಾಡಿದ್ದೀರಿ ಅಲ್ವಾ? ಎಲ್ಲ ಕಡೆ ನೀವೇ ಕರ್ಕೊಂಡೋಗಿ, ಹೀಗೆ ಆದರೆ ಮುಂದೆ ತುಂಬ ಕಷ್ಟ ಇದೆ. ಅಪ್ಪನಿಲ್ಲದೆ ಮನೆಯಿಂದ ಹೊರಗಡೆ ಕಾಲಿಡದ ಮಗಳ ಜೊತೆ ಗಂಡನ ಮೇಲೆ ಅಸಮಾಧಾನ ಮಾಲತಿಯವರಿಗೆ. ನಿಂತರ ನನ್ನ ಮಗಳು ದಡ್ಡಿಯಲ್ಲ ಮಾಲತಿ, ಹೋಗಿ ನಿನ್ನ ಕೆಲಸ ನೋಡ್ಕೊ ಶಿವರಾಮರ ಮಾತಿಗೆ ಕಣ್ಣಂಚು ಒರೆಸಿಕೊಂಡು ಒಳಗಡೆ ನಡೆದರು ಮಾಲತಿ. ನಡಿ ಮಗಳೇ, ಹೊರಡೋಣ ಎಂದೇಳಿ ಬೈಕ್ನ ಕಣ್ಣಿಗೆ ಕೀ ಚುಚ್ಚಿ ಬೈಕ್ ಸ್ಟಾರ್ಟ್ ಮಾಡಿದರು. ಹ್ಞೂಅಪ್ಪ. ಬೈಕ್ ಏರಿ ಕೂತಳು ದೀಕ್ಷಾ. ಸಣ್ಣ ವಯಸ್ಸಿನಲ್ಲಿ ಅಪ್ಪನ ಹೆಗಲ ಮೇಲೆ ಕೂತು ಊರು ಸುತ್ತುತ್ತಾ ಇದ್ದರೆ ಈಗ ಅಪ್ಪನ ಹಿಂದೆ ಬೈಕ್ನಲ್ಲಿ ಕೂತು ಊರು ಸುತ್ತುತ್ತಿದ್ದಳು ದೀಕ್ಷಾ. ಅಪ್ಪ, ನಾಳೆ ಪೇಂಟಿಂಗ್ ಕಾಂಪಿಟೇಷನ್ ಇದೆ. ಇವತ್ತು ಪರೀಕ್ಷೆಯ ಭಯ ಇಲ್ಲ ನನಗೆ, ನಾಳೆದೇ ಭಯ ಆಗ್ತಾ ಇದೆ ಅಪ್ಪ ತನ್ನ ಮನದಲ್ಲಿದ್ದ ಭಯವನ್ನು ಅಪ್ಪನ ಎದುರು ಹೇಳಿಕೊಂಡಳು ದೀಕ್ಷಾ. ಹೆದರ್ಕೋಬೇಡ ಪುಟ್ಟ, ಮೊದಲು ಪರೀಕ್ಷೆ ಚೆನ್ನಾಗಿ ಮಾಡು. ಮನೆಗೆ ಹೋದ್ಮೇಲೆ ಸ್ವಲ್ಪ ಹೊತ್ತು ಕೂತು ಧ್ಯಾನ ಮಾಡು, ಭಯ ಎಲ್ಲ ಓಡಿ ಹೋಗುತ್ತೆ ಮಗಳಿಗೆ ಧೈರ್ಯವನ್ನು ತುಂಬಿದರು. ಹ್ಞೂ ಅಪ್ಪ, ಮತ್ತು ಅಪ್ಪ ಕೆಲವು ಬಣ್ಣಗಳು ಬೇಕು ನನಗೆ ನಾಳೆಗೆ. ಪರೀಕ್ಷೆ ಆದಮೇಲೆ ಕರ್ಕೊಂಡೋಗೋದಕ್ಕೆ ನೀವು ಬನ್ನಿ, ಆಮೇಲೆ ನಾವು ಬಣ್ಣ ತಗೊಳ್ಳೋದಕ್ಕೆ ಹೋಗೋಣ. ಅಪ್ಪನ ಸಮಾಧಾನದ ಮಾತುಗಳಿಂದ ಗೆಲುವಾದಳು ದೀಕ್ಷಾ. ಸರಿ ಮಗಳೇ, ಆಯಿತು. ಬೈಕ್ ಓಡಿಸುತ್ತಲೇ ಅಪ್ಪ ಮಗಳ ಮಾತುಕತೆ ಸಾಗುತ್ತಿತ್ತು. ಸಣ್ಣ ವಯಸ್ಸಿನಿಂದ ದೀಕ್ಷಾಗೆ ಇದ್ದ ಒಂದೇ ಹಠ ಎಂದರೆ ಪೇಂಟಿಂಗ್ನಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋದು. ಅದಕ್ಕೆ ಸದಾ ಪ್ರೋತ್ಸಾಹ ನೀಡುತ್ತಾ ಇದ್ದರು ಶಿವರಾಮ್ ಅವರು. 7 ವರ್ಷದ ಮಗುವಿನಿಂದ ದೀಕ್ಷಾ ಪಡೆದ ಬಹುಮಾನಗಳು ಅಪಾರ. ಮನೆಯಲ್ಲಿ ಅವಳದೇ ಬಹುಮಾನಗಳ ರಾಶಿ. ಮುಂದಿನ ದಿನ ನಡೆಯುವ ಸ್ಪರ್ಧೆ ಅವಳ ಬದುಕನ್ನೇ ಬದಲಾಯಿಸುವುದರಲ್ಲಿತ್ತು. ಅಪ್ಪ, ಭಯ ಆಗುತ್ತಪ್ಪ. ಚಿತ್ರಕಲಾ ಸ್ಪರ್ಧೆಗೆ ಹೊರಟಿದ್ದ ದೀಕ್ಷಾಗೆ ಅಳುಕಿತ್ತು ರಾಜ್ಯಮಟ್ಟದ ಸ್ಪರ್ಧೆ ಏನಾಗುವುದೋ ಎಂದು. ಭಯ ಯಾಕೆ ಮಗಳೇ, ನೀನು ಇಷ್ಟು ವರ್ಷ ಕಷ್ಟಪಟ್ಟಿದೀಯಾ ಅಲ್ವಾ? ಇವತ್ತು ನಿನ್ನ ಪ್ರತಿಭೆನ ತೋರಿಸು. ಗೆದ್ದರೆ ಬೇರೆಯವರಿಗೆ ಸ್ಫೂರ್ತಿಯಾಗ್ತೀಯ. ಅಕಸ್ಮಾತ್ ಸೋತ್ರೆ ನಿನಗೊಂದು ಪಾಠ ಆಗುತ್ತೆ. ನೀನು ಎಡವಿದ್ದೆಲ್ಲಿ ಅನ್ನೋದು ಗೊತ್ತಾಗುತ್ತೆ. ತಲೆ ಸವರಿ ಹೇಳಿದವರ ಮಾತುಗಳು ಅವಳಲ್ಲಿ ಧೈರ್ಯ ತಂದಿತು.
ಸರಿಯಪ್ಪ. ಬಣ್ಣಗಳನ್ನೆಲ್ಲ ಜೋಡಿಸಿಕೊಂಡು ಅಪ್ಪ ಅಮ್ಮನ ಆಶೀರ್ವಾದ ಪಡೆದು ಸ್ಪರ್ಧೆ ನಡೆಯುವ ಜಾಗಕ್ಕೆ ಹೊರಟಳು ಅವಳ ಅಪ್ಪನ ಜೊತೆ. ಮನೆಯಿಂದ ಮುಕ್ಕಾಲು ಗಂಟೆಯ ದಾರಿ ಸ್ಪರ್ಧೆ ನಡೆಯುವ ಸ್ಥಳಕ್ಕೆ ಹೋಗಲು. ಸ್ಥಳಕ್ಕೆ ತಲುಪಿದರು ಅಪ್ಪ ಮಗಳು. ರಾಜ್ಯ ಮಟ್ಟದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಲು ಹೊರಟಿದ್ದಾಳೆ ದೀಕ್ಷಾ. ಅದು ಅವಳ ಕನಸು ಕೂಡ. ಸಣ್ಣ ವಯಸ್ಸಿನಿಂದಲೇ ಅವಳ ಆಸೆಗೆ ನೀರೆರೆದು ಪೋಷಣೆ ಮಾಡಿರೋದು ಅವಳ ಅಪ್ಪ ಶಿವರಾಮ್. ಬಣ್ಣಗಳೊಂದಿಗೆ ನಂಟು ಬೆಳೆಸಿಕೊಂಡಿದ್ದ ದೀಕ್ಷಾಗೆ ಜೀವನದಲ್ಲಿ ನಡೆಯುವ ಸವಾಲುಗಳನ್ನು ಸ್ವೀಕರಿಸಲು ಸಾಧ್ಯವಾಗುವುದಾ? ಕತೆ ಮುಂದುವರಿಯುವುದು. ನಿಮ್ಮೆಲ್ಲರಿಗೂ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.